ನಗರದಲ್ಲಿ ಕಳ್ಳರ ಕರಾಮತ್ತು, ಚಿನ್ನದ ಅಂಗಡಿ ಲೂಟಿ. ಗದಗ ನಗರದಲ್ಲಿ ಚಿನ್ನದ ಅಂಗಡಿಯನ್ನು ಕಳ್ಳರು ಲೂಟಿ ಮಾಡಿದ್ದಾರೆ. ಹೌದು, ಗದಗ ನಗರದ ತೋಂಟದಾರ್ಯ ಮಠದ ಎದುರಿಗೆ ಇರುವ ರಸ್ತೆ ಬಳಿ ಇದ್ದ ಶಾಂತದುರ್ಗ ಜ್ಯುವೆಲರಿ ಶಾಪ್ನಲ್ಲಿ ಕಳ್ಳತನ ಆಗಿದೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ಬೆಳ್ಳಿ ಆಭರಣಗಳನ್ನು ಹಾಗೂ ನಗದನ್ನು ದೋಚಿ ಕಳ್ಳರು ಪರಾರಿಯಾಗಿದ್ದಾರೆ. ಶಾಪನ್ನು ಓಪನ್ ಮಾಡಿದಾಗ ಮಾಲೀಕರಿಗೆ ಶಾಕ್ ಆಗಿದೆ. ಪೊಲೀಸರಿಗೆ ತಕ್ಷಣವೇ ಮಾಲೀಕರು ಮಾಹಿತಿಯನ್ನು ನೀಡಿದ್ದಾರೆ. ಸ್ಥಳಕ್ಕೆ ದೌಡಾಯಿಸಿದ ಗದಗ ಶಹರ ಪೊಲೀಸರು ಹಾಗೂ ಶ್ವಾನದಳದ ಸಿಬ್ಬಂದಿಗಳಿಗಾಗಿ ತೀವ್ರ ಪರಿಶೀಲನೆಯನ್ನು ನಡೆಸಿದ್ದಾರೆ. ಇದೇ ವೇಳೆ ಸ್ಥಳಕ್ಕೆ ಗದಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರೋಹನ್ ಜಗದೀಶ್, ಡಿವೈಎಸ್ಪಿ ಮುರ್ತುಜಾ ಖಾದ್ರಿ, ಸಿಪಿಐ ಲಾಲ್ ಸಾಬ್ ಜೂಲಿಕಟ್ಟಿ ಸೇರಿ ಅಧಿಕಾರಿಗಳಿಂದ.
ಅಣ್ಣ, ತಡಿ. ಗಾಡಿ ಏನು ತೋರಿಸ್ ತೋರಣದ. ಕ್ಯಾಮ್ರಾ ಕೆಳಗಿಡಿ, ಕ್ಯಾಮ್ರಾ ಕೆಳಗೆ.
ಮೊಬೈಲ್ ಗಣೇಶ.